ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ದಲಿತ ವಿರೋಧಿ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ನಿಷ್ಠಾವಂತ ಶಾಸಕರ ಮೇಲೆ ಇಡಿ ದಾಳಿ ಮಾಡಿರುವ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ.
ದಲಿತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದ ಫಲನೇ ಸಿದ್ದಾರ್ಥ ಸಂಸ್ಥೆ. ಅದನ್ನು ಗಂಗಾಧರಯ್ಯನವರು, ಶಿಕ್ಷಣ ಭೀಷ್ಮ ಅಂತ ಖ್ಯಾತಿಯಾಗಿರ್ತಕ್ಕಂಥ ಗಂಗಾಧರಯ್ಯ ಸಾಹೇಬರು ಕಟ್ಟಿರ್ತಕ್ಕಂಥ ಒಂದು ವಿದ್ಯಾಸಂಸ್ಥೆನ ಭಾಳ ಪಾರದರ್ಶಕವಾಗಿ ಅವರ ಮಗ ಶಿವಪ್ರಸಾದ್ ಅವರು ನಡೆಸ್ತಾ ಇದ್ರು. ಅದರ ನಂತರ ಇವತ್ತು ನಮ್ಮ ಪರಮೇಶ್ವರ್ ಸಾಹೇಬರು ನಡೆಸ್ತಾ ಇದ್ದಾರೆ. ಏನು ಇವತ್ತು ರಾಜಕೀಯ ದುರುದ್ದೇಶ ಇಟ್ಕೊಂಡು ಒಬ್ಬ ದಲಿತ ನಿಷ್ಕಳಂಕ ರಾಜಕಾರಣಿಯಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಹುನ್ನಾರ ಇಟ್ಕೊಂಡು ಕಾಣದ ಷಡ್ಯಂತ್ರಗಳು ರಾಜಕೀಯ ಪಕ್ಷಗಳು ಮಾಡ್ತಾ ಇರೋ ಕುತಂತ್ರನೇ ಹೊರತು ಬೇರೆ ಏನೂ ಅಲ್ಲ ಅನ್ನೋದನ್ನ ಮನಗಂಡ ಇಡೀ ರಾಜ್ಯದ ದಲಿತರ ಸಮುದಾಯದ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷಗಳು ಮೊನ್ನೆ ದಿವಸ ನಾವು ಪ್ರೆಸ್ ಕ್ಲಬ್ಬಲ್ಲಿ ಮೀಟಿಂಗ್ ಮಾಡಿದ್ದೀವಿ. ಅದನ್ನು ಸನ್ಮಾನ್ಯ ಗೌರವಾನ್ವಿತ ವೆಂಕಟರಾಮಣ್ಣವ್ರು ಹೇಳ್ದಂಗೆ ಪ್ರಧಾನಮಂತ್ರಿಯವರ ಗಮನಕ್ಕೆ ಬರೋ ಥರ ಮಾಡಿ ಇದನ್ನು ಅದಕ್ಕೆ ಕೈ ಬಿಟ್ಟಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟ ಮಾಡ್ತೇವೆ.
ಶಿಕ್ಷಣ ಸಂಸ್ಥೆಗಳ ಮೇಲೆಯೋ ಇಲ್ಲ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಬ್ಬ ವ್ಯಕ್ತಿ ಮೇಲೆ ಆಗಿರ್ತಕ್ಕಂಥ ದಾಳಿ ಅಲ್ಲ, ಇಡೀ ದಲಿತ ಸಮುದಾಯದ ಮೇಲೆ ಆಗಿರ್ತಕ್ಕಂಥ ದಾಳಿ. ಈ ದಾಳಿಯನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರನ್ನು ಸಹ ಇವತ್ತು ಖಂಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಣೆ, ಅವರು ಎಂಥ ಸೌಮ್ಯ ರಾಜಕಾರಣಿ, ಕಳಂಕರಹಿತ ರಾಜಕಾರಣಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಳಂಕ ಕಟ್ಟೋದಕ್ಕೆ ಕಳಂಕಿತರು ಮಾಡ್ತಾ ಇರ್ತಕ್ಕಂಥ ಕುತಂತ್ರ ಇದು. ಈ ಕುತಂತ್ರ ಫಲಿಸೋದಿಲ್ಲ. ಏನು ನೀವು ಇಡೀ ದಾಳಿ ಮಾಡೋದಕ್ಕೆ ನೀವು ಪ್ರೇರಣೆಯಾಗಿ ಹಿಂದೆ ನಿಂತ್ಕೊಂಡು ಸ್ವಪಕ್ಷದವರಾಗಿರ್ಬೋದು, ವಿಪಕ್ಷದವರಾಗಿರ್ಬೋದು ನೀವು ಮಾಡ್ತಾ ಇದ್ದೀರಿ. ಇದನ್ನು ರಾಜಕೀಯವಾಗಿ ನೀವು ಎದುರಿಸಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ದಲಿತರೇನು ಸುಮ್ಮನೆ ಕುತ್ಕೊಂಡಿಲ್ಲ. ಯಾರು ಏನಾಗ್ತಾ ಇದೆ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ, ಯಾವ ಥರ ಪರಿಣಾಮಗಳು ರಾಜಕೀಯವಾಗಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಎಲ್ಲ ಅರಿವು ನಮಗಿದೆ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ.
ದಲಿತ ಸಂಘಟನೆಗಳ ಒಕ್ಕೂಟದಿಂದ ವಿವಿಧ ದಲಿತ ಸಂಘಟನೆಗಳ ರಾಜ್ಯ ಮುಖಂಡರು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಜೊತೆಯಲ್ಲಿ ಸಿದ್ದಾಪುರದ ಮಂಜು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಿಚಾರವಾದಿ ಸಂಘಟನೆಯ ರಾಜ್ಯಾಧ್ಯಕ್ಷರು, ಎ ಗೋಪಾಲ್ ದಲಿತ ಸಂಘರ್ಷ ಸೇನೆಯ ರಾಜ್ಯ ಮುಖಂಡರು, ಹಾಗೇನೆ ಮತ್ತೊಬ್ಬ ರಾಜ್ಯ ಮಟ್ಟದ ದಲಿತ ಮುಖಂಡರಾಗಿರ್ತಕ್ಕಂಥ ಕೃಷ್ಣಪ್ಪ, ದಲಿತ ರಮೇಶ್, ಅಂಬೇಡ್ಕರ್ ಸಮತಾ ಸೇನೆಯ ದಲಿತ ರಮೇಶ್, ಹಾಗೇನೆ ಸಮತಾ ಸೈನಿಕ ದಳ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮುಖಂಡರುಗಳು, ಸುಮಾರು 45 ದಲಿತ ಸಂಘಟನೆಗಳ ಒಕ್ಕೂಟ ಇದು. ಇತ್ತೀಚೆಗೆ ತುಮಕೂರಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದರೆ ಇಡಿ ದಾಳಿ ಬಹಳ ಪವಿತ್ರವಾಗಿರ್ತಕ್ಕಂಥ ಸಿದ್ದಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆಸಿರೋದನ್ನ ಖಂಡಿಸಿ ನಾವು ಕಳೆದ ಒಂದು ವಾರದಿಂದ ಪ್ರತಿಭಟನೆಗೆ ಇಳಿದಿದ್ದೀವಿ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಸುದ್ದಿಗೋಷ್ಠಿಗಳನ್ನು ಮಾಡಿ ರಾಷ್ಟ್ರಪತಿಗಳಿಗೆ, ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ, ಬೆಂಗಳೂರಲ್ಲಿ ರಾಜ್ಯಪಾಲರ ಮೂಲಕ ರಾಷ್ಟ್ರಪತಿಗೆ ಮನವಿ ಪತ್ರ ರವಾನೆ ಮಾಡ್ತಕ್ಕಂಥ ಹೋರಾಟ ಮೊದಲನೇ ಹಂತದಲ್ಲಿ ನಡೀತಾ ಇದೆ. ಗಂಗಾಧರಯ್ಯನವರು ಶಿಕ್ಷಣದ ಭೀಷ್ಮ ಅಂತಲೇ ಹೆಸರು ಪಡೆದಿರ್ತಕ್ಕಂಥ ಎಚ್.ಎಂ. ಗಂಗಾಧರಯ್ಯನವರು ಇಡೀ ರಾಜ್ಯದಲ್ಲಿ ಭಿಕ್ಷೆ ಬೇಡಿ ಅಪರೂಪಕ್ಕೆ ಎಂಬಂತೆ ಮಹತ್ತರವಾದಂಥ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸಿ ಅವು ಇವತ್ತು ಬಹಳ ದೊಡ್ಡ ಗಾತ್ರದಲ್ಲಿ ವಿಸ್ತರಣೆ ಆಗಿದ್ದಾವೆ. ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಪ್ರಥಮ ದರ್ಜೆ ಕಾಲೇಜುಗಳು, PU ಕಾಲೇಜುಗಳು, ಈ ರೀತಿ ದೊಡ್ಡ ಸಂಖ್ಯೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಈ ದಲಿತ ಆಡಳಿತ ಮಂಡಳಿಯ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಮಾಡಿದ್ದಾರೆ. ಈ ಹಿಂದೆ ಆದಾಯ ಇಲಾಖೆಯವರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ದಾಳಿ ಮಾಡಿದ್ರು. ಆವಾಗ ಯಾವ ಏನು ದುರುದ್ದೇಶಕ್ಕೆ ಅವರು ಆ ದಾಳಿಯನ್ನು ಮಾಡಿದ್ರು, ಅದು ಇವತ್ತು ನಿಷ್ಪ್ರಯೋಜನ ಆಗಿದೆ. ಅದೇ ರೀತಿ ಇಡಿ ಅವರು ಈ ದಿನ ಮಾಡಿರ್ತಕ್ಕಂಥ ದಾಳಿ ಕೂಡ ನಿಷ್ಪ್ರಯೋಜನ ಆಗುತ್ತೆ. ಯಾಕಂತ ಹೇಳಿದ್ರೆ ನಿಷ್ಕಳಂಕವಾಗಿ ನಡೀತಾ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಇದು. ಬೇರೆ ಬೇರೆ ಜಾತಿಯವರು, ಬಲಾಢ್ಯ ಜಾತಿಯವರು ನಡೆಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಯಾವ ಧೈರ್ಯನೂ ಇದುವರೆಗೂ ಯಾವ ತನಿಖಾ ಏಜೆನ್ಸಿಗೂ ಆಗಿಲ್ಲ. ಆದರೆ ದಲಿತರು ನಡೆಸ್ತಾ ಇರ್ತಕ್ಕಂಥ ಈ ಸಂಸ್ಥೆಗಳ ಮೇಲೆ ನಡೀತಾ ಇರ್ತಕ್ಕಂಥ ಈ ದಾಳಿಯನ್ನ ಇಡೀ ರಾಜ್ಯದ ದಲಿತ ಜನಾಂಗ ಆಕ್ರೋಶಗೊಂಡಿದೆ ಮತ್ತು ಇದನ್ನ ಖಂಡಿಸದೆ ಬೇರೆ ದಾರಿ ಇಲ್ಲ. ಈ ಕಾರಣಕ್ಕಾಗಿ ಈ ಹೋರಾಟದ ಭಾಗವಾಗಿ ಮೊದಲನೇ ಹಂತದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಈ ದಾಳಿಯನ್ನು ಖಂಡಿಸ್ತೀವಿ. ಇದೊಂದು ರಾಜಕೀಯ ಷಡ್ಯಂತ್ರ ಅಂತೇಳಿ ಗೊತ್ತಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಸಂಸ್ಥೆಗಳನ್ನು ಮುನ್ನಡೆಸ್ತಾ ಇದ್ದು, ಅವರಿಗೆ ಹಿನ್ನಡೆ ತರಬೇಕು ಮತ್ತು ಅವರು ಮುಂದಿನ ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಅವರ ನಾಯಕತ್ವವನ್ನು ಹೊಸಕೆ ಆಗ್ತಕ್ಕಂಥ ಷಡ್ಯಂತ್ರ ಇದರಿಂದ ಇದೆ. ಹೀಗಾಗಿ ಎಚ್ಚೆತ್ತ ದಲಿತ ಸಂಘಟನೆಗಳು ಇವತ್ತು ಬೀದಿಗಿಳಿದು ಈ ಅನ್ಯಾಯದ ವಿರುದ್ಧ, ಈ ದೌರ್ಜನ್ಯದ ವಿರುದ್ಧ, ಈ ದಲಿತ ವಿರೋಧಿ ದಾಳಿಯ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡದೆ ಬೇರೆ ದಾರಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯಪೂರ್ವಕವಾಗಿ ರಾಷ್ಟ್ರಪತಿಗಳಿಗೆ ಹೇಳ್ತಾ ಇದೀವಿ. ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗೆ ಹೇಳಬೇಕು. ಪ್ರಧಾನಮಂತ್ರಿಗಳು ತಮ್ಮ ತನಿಖಾ ಸಂಸ್ಥೆ ಆಗಿರ್ತಕ್ಕಂಥ ಇಡಿಗೆ ಕಿವಿ ಹಿಂಡಿ ರಾಜಕೀಯ ಪ್ರೇರಿತವಾಗಿ ಯಾವುದೇ ದಾಳಿ ದಲಿತರ ಮೇಲೆ ನಡೆಸಿದ್ರೆ ಅದನ್ನು ಸಹಿಸೋದಿಲ್ಲ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.